ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನೀವು ನೋಡಿರ್ಬೋದ ನಮ್ಮ stock market ಭಾಳ ಬೀಳತೈತಿ. ಅತ್ರಾಗ್ರಿ ನೋಡ್ಬೋದ ನಿಫ್ಟಿ ಐದು ತಿಂಗಳಾತ ಕಂಟಿನ್ಯೂ ಬೀಳ್ಕೊಂತನ ಬರಾತೈತಿ. ಈ ಥರ ಇಪ್ಪತ್ತೈದು ವರ್ಷನಾಗ ಒಂದು ಸಲ ಆಗಿರ್ಕಿಲ್ಲ ಐತ. ಬಟ್ ಈಗ ಆಗೈತಿ ಅಂತಂದ್ರೆ ಇದ್ರಲ್ಲೇನ ನೀವು ತಿಳ್ಕೊಬೋದ ನಮ್ಮ ದೇಶದ stock market ಎಷ್ಟು ಬೇರಿಸೈತೆ ಅಂತ ಗುರ್ತಾಗ್ಬಿಡ್ತೈತಿ ನಿಮಗೆ. ವೀಕ್ಷಕರೇ, ಬರ್ರಿ ಇವತ್ತಿನ ಈ ವಿಡಿಯೋನಾಗ ನಾವು ಯಾಕೆ ನಮ್ಮ stock market ಈ ಥರ ಬೀಳತೈತಿ, ಮೇನ್ ರೀಸನ್ ಏನಂತ ಡಿಟೇಲ್ದಾಗ ತಿಳ್ಕೊಳ್ಳೋಣ. ವೀಕ್ಷಕರೇ, ಒಂದೇ ಮೇನ್ ರೀಸನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವರ. ನರೇಂದ್ರ modi ಅವ್ರು ನಿಮಗೆ ಗುರ್ತೈತಿ, ಯು ಎಸ್ ಎಗೆ ಹೋಗ್ಯಾರ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಭೇಟಿ ಆಗಾಕ. ಅವಾಗ ಡೊನಾಲ್ಡ್ ಟ್ರಂಪ್ ಅವರ ನರೇಂದ್ರ modi ಅವ್ರ ಏನು ಭೇಟಿ ಆಗಾನ ಅವ್ರದ್ದು ಫ್ರೆಂಡ್ಶಿಪ್ ಚಲೋ ಐತ್ಲಾ ರೀ. ಅನಾನ ಹತ್ತಿರ್ಲೆ ನಮ್ಮ ದೇಶಕ್ಕೆ tariff ರಿಲೀಫ್ ಸಿಗ್ತೈತೆ ಅಂತ ಎಲ್ಲಾರ್ದನು ಅನುಮಾನ ಇತ್ತ. ಬಟ್ ವೀಕ್ಷಕರೇ, ನರೇಂದ್ರ modi ಅವರ ಡೊನಾಲ್ಡ್ ಟ್ರಂಪ್ಗೆ ಭೇಟಿ ಆಗೋಕ್ಕಿಂತ ಮೊದಲನ ಡೊನಾಲ್ಡ್ ಟ್ರಂಪ್ ಅವರ ಒಂದು tariff ಹಚ್ಚಿಬಿಟ್ರ. ಆ tariff ಹೆಸರು ಏನಂತಂದ್ರ Reciprocal tariff. ವೀಕ್ಷಕರೇ, tariff ಅಂತಂದ್ರ ಫಸ್ಟ್ ನಾವು ತಿಳ್ಕೊಳ್ಳೋಣ, ಆಮೇಲೆ Reciprocal tariff ಅಂದ್ರ ತಿಳ್ಕೊಂಬಿಡೋಣ. ನೋಡ್ರಿ, tariff ಅಂತಂದ್ರ ಯಾವ್ದು ದೇಶ ಬೇರೆ ದೇಶದಿಂದ ಏನ್ ಗೂಡ್ಸ್ ಬರ್ತೈತಲ್ಲ ರೀ, ಅದಕ್ಕೇನ್ ಟ್ಯಾಕ್ಸ್ ಹಸ್ತೈತಿ ಅದಕ್ಕೆ tariff ಅಂತೀವಿ. ಈಗ Reciprocal tariff ಅಂತಂದ್ರ ಈಗ ನಾ ಐದು ಪರ್ಸೆಂಟ್ ಯಾವ್ದೇ ದೇಶಕ್ಕೆ ಟ್ಯಾಕ್ಸ್ ಹಚ್ಚಿನಿ ಅಂತಂದ್ರ ಆ ದೇಶದವರು ಅದು ವಸ್ತುಗೆ ಐದು ಪರ್ಸೆಂಟನ್ನ ಹಚ್ತಾರ ಅಂತಂದ್ರ ಸಮ. ಈಗ ನೋಡ್ಬೋದು ವೀಕ್ಷಕರೇ, ಇಲ್ಲಿ ಇದು ಬಿ ಬಿ ಸಿದವ್ರದ್ದು ಒಂದು ರಿಪೋರ್ಟ್ ಬಂದೈತಿ, ಇದರಲ್ಲೇ ನಮಗೆ ಇನ್ನೂ ಡಿಟೇಲ್ದಾಗ ಗುರ್ತಾಗ್ಬಿಡ್ತೈತಿ. ನೋಡ್ಬೋದಾ, ಅಮೇರಿಕಾದವ್ರ ಅಗ್ರಿಕಲ್ಚರ್ ಪ್ರಾಡಕ್ಟ್ ಮ್ಯಾಗ ಎಷ್ಟು ಟ್ಯಾಕ್ಸ್ ಹಚ್ತೀರ ಅಂತಂದ್ರೆ ನಮ್ಮ ದೇಶದ ಅಗ್ರಿಕಲ್ಚರ್ ಪ್ರಾಡಕ್ಟ್ಗೊಳಗ ಐದು ಪರ್ಸೆಂಟ್ ಟ್ಯಾಕ್ಸ್ ಹಚ್ತೀರ. ಅದ ವೀಕ್ಷಕರೇ, ಯು ಎಸ್ ದಿಂದ ಏನು ಇಂಡಿಯಾಗ ಅಗ್ರಿಕಲ್ಚರ್ದ ಪ್ರಾಡಕ್ಟ್ ಬರ್ತೈತಲ್ಲ ರೀ, ಅದಕ್ಕೆ ನಮ್ಮ ದೇಶದವ್ರು ಎಷ್ಟು tariff ಹಚ್ಚಿರಂತಂದ್ರೆ ಮೂವತ್ತೊಂಬತ್ತು ಪರ್ಸೆಂಟ್ tariff ಹಚ್ಚಿರ. ಈಗ ಡೊನಾಲ್ಡ್ ಟ್ರಂಪ್ ಅವ್ರು ಏನಿದ Reciprocal tariff ಅನ್ನ ಹಚ್ಚಿರ್ಲಾರಿ, ಅದ್ರಲ್ಲಿ ಏನಾಗ್ತೈತೆ ಅಂತಂದ್ರೆ ಈಗ ನಾವು ಹೆಂಗೆ ಮೂವತ್ತೊಂಬತ್ತು ಪರ್ಸೆಂಟ್ ಅಗ್ರಿಕಲ್ಚರ್ ಗೂಡ್ಸ್ಗಳಿಗೆ tariff ಅನ್ನ ಹಚ್ಚಿಲ್ಲ ರೀ, ಅವ್ರೂ ಅದೇ ಥರ ಈಗ ಐದು ಪರ್ಸೆಂಟ್ ಐತಿ, ಅದನ್ನ ತೆಗೆದ ಮೂವತ್ತೊಂಬತ್ತು ಪರ್ಸೆಂಟ್ tariff ಆಗ್ಬಿಡ್ತೈತಿ. ಅಂತಂದ್ರೆ ಏನು ನಾವು ಯಾವ ಥರ tariff ಹಚ್ಚೇವಿ ಅದೇ ಥರ ಅವ್ರೂ ಸೇಮ್ tariff ಹಚ್ತಾರ. ಅದಕ್ಕನ್ನ ಏನಂತಾರ ಅಂತಂದ್ರೆ Reciprocal tariff ಅಂತಾರ. ವೀಕ್ಷಕರೇ, ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. ಮತ್ತು ಇದು ಒಂದು ಎಕ್ಸಾಂಪಲ್ ಕೊಟ್ಟಾರ, ನೀವು ತಿಳ್ಕೊಬೋದಾ. ನೋಡ್ಬೋದಾ, ಯು ಎಸ್ ದಿಂದ ಏನು ಮೋಟರ್ ಸೈಕಲ್ ಇಂಡಿಯಾಗ ಬರ್ತಾವಲ್ಲ ರೀ, ಅದಕ್ಕೆ ನಾವು ಹಂಡ್ರೆಡ್ ಪರ್ಸೆಂಟ್ tariff ಅನ್ನ ಹಚ್ತೇವಿ. ಅದ ಇಂಡಿಯಾದಿಂದ ಯು ಎಸ್ಗೆ ಏನು ಮೋಟರ್ ಸೈಕಲ್ ಹೋಗ್ತಾವಲ್ಲ ರೀ, ಅದಕ್ಕೆ ಬರೀ ಅಮೇರಿಕಾದವ್ರ two point four percentage tariff ಅಷ್ಟೇ ಹಚ್ಚಾರ. ಈ ವೀಕ್ಷಕರೇ, Reciprocal tariff ಏನಾಗ್ತೈತೆ ಅಂತಂದ್ರೆ ನಾವು ಅವ್ರ motor cycle hundred percent tariff ಹಚ್ಚವಂತಂದ್ರೆ ಅವರು ನಮ್ಮ ಮೋಟರ್ ಸೈಕಲ್ ಮ್ಯಾಗ ಟೂ ಪಾಯಿಂಟ್ ಫೋರ್ ಪರ್ಸೆಂಟ್ ಏನು tariff ಐತಿ ಅದನ್ನು ತೆಗೆದು ಅವರು ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ಅದ್ರಲ್ಲೇ ವೀಕ್ಷಕರೇ ಟ್ರೇಡ್ ವಾರ್ ಆಗ್ತೈತಿ. ನಾನು ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಯಾಕಂತಂದ್ರೆ ಇಂಡಿಯಾ ಎಲ್ಲಕ್ಕಿಂತ ಹೆಚ್ಚು ಎಕ್ಸ್ಪೋರ್ಟ್ ಅಮೇರಿಕಾನಾಗ ಮಾಡ್ತೈತಿ. ಮತ್ತು ವೀಕ್ಷಕರೇ, ಈ ಥರ tariff ಹಚ್ಚೋದ್ರಿಂದ ನಮ್ಮ ದೇಶದ ಗೂಡ್ಸ್ ಅಲ್ಲಿ ತುಟ್ಟಿ ಆಗ್ತಾವ. ನಾನು ಅಲ್ಲಿ ಮಂದಿ ನಮ್ಮ ದೇಶದ ಗೂಡ್ಸ್ ತೊಗೊಳಂಗಿಲ್ಲ, ಅದ್ರಲ್ಲೇ ನಮ್ಮ ದೇಶಕ್ಕೆ ಭಾಳ ದೊಡ್ಡ ನಷ್ಟ ಆಗೋ ಚಾನ್ಸಸ್ ಐತಿ. ಅಣ್ಣ ನಾವು ವೀಕ್ಷಕರೇ, ಮಾರ್ಕೆಟ್ ಇದು ಅನ್ಸರ್ಟನಿಟಿ ಸಂಬಂಧ ಬೀಳತೈತಿ. ಇದು ನಿಮ್ದು ತಲೆಯಾಗಿರ್ಲಿ, ಇದು ಅಂತ ನೆನಪಿರ್ಲಿ ಹೆಸರು Reciprocal tariff. ಇದ್ರ ಸಂಬಂಧ ಮಾರ್ಕೆಟ್ಗೆ ಭಾಳ ದೊಡ್ಡ ಕೆಟ್ಟ ಪರಿಣಾಮ ಬಿದ್ದೈತಿ, ಅನಾರ ಮಾರ್ಕೆಟ್ ಬೀಳತೈತಿ. ತಿಳಿತ್ರಿ ವೀಕ್ಷಕರೇ? ತಿಳಿದಿದ್ರೆ ಕಮೆಂಟ್ ಸೆಕ್ಷನ್ನಾಗ ನನಗೆ ಹೇಳ್ರಿ. ಈಗ ಬಾರಿ ವೀಕ್ಷಕರೇ, ಮತ್ತೊಂದು ಡೊನಾಲ್ಡ್ ಟ್ರಂಪ್ ಅವರ ನರೇಂದ್ರ modi ನಡ್ಕೊಂಡು ಡೀಲ್ ಆಗೈತಿ, ಅದ್ರ ಬಗ್ಗೆನೂ ಡಿಸ್ಕಸ್ ಮಾಡೋಣ. ಆ ಡೀಲ್ ಏನಂತಂದ್ರೆ ವೀಕ್ಷಕರೇ, ಮಿಷನ್ ಫೈವ್ ಹಂಡ್ರೆಡ್ ಅಂತ ಒಂದು ಡೀಲ್ ಮಾಡ್ಯಾರ. ಮಿಷನ್ ಫೈವ್ ಹಂಡ್ರೆಡ್ ಅಂತಂದ್ರೆ ಎರಡ್ ಸಾವಿರದ ಮೂವತ್ತರ ತನಕ ಅಮೇರಿಕಾ ಮತ್ತು ಯು ಎಸ್ ನಡಕ ಫೈವ್ ಹಂಡ್ರೆಡ್ ಬಿಲಿಯನ್ trade ಮಾಡೋದ ಟಾರ್ಗೆಟ್ ಅನ್ನ ಇಟ್ಕೊಂಡಾರ. ಇದ್ರಲ್ಲ ಯಾಕೆ ಮತ್ತೆ ನೆಗೆಟಿವ್ ಆಗ್ತೈತೆ ಅಂತಂದ್ರ, ನಾವು ಅಮೇರಿಕಾದಿಂದ ವೀಕ್ಷಕರೇ ಹೆಚ್ಚ ಯಾವುದು ವಸ್ತುಗಳನ್ನ ಇಂಪೋರ್ಟ್ ಮಾಡ್ಕೊಳಂಗಿಲ್ಲ. ಯಾಕಂತಂದ್ರ ನಮ್ದು ಡಾಲರ್ ರಿಸರ್ವ್ ಕಡಿಮೆ ಆಗ್ತಾವ ಮತ್ತು ಅದು ನಮಗೆ ತುಟ್ಟಿ ಬೀಳ್ತೈತಿ. ಅನಾನ ವೀಕ್ಷಕರಿಗೆ ಫೈವ್ ಹಂಡ್ರೆಡ್ ಬಿಲಿಯನ್ದ ಏನು ನಾವು ಟ್ರೇಡ್ ಮಾಡೋರಿದ್ದೇವೆ ಎರಡು ಸಾವಿರದ ಮೂವತ್ತರ ತನಕ, ಇದೊಂದು ಇಟ್ಟಾರ್ ಮಿಷನ್ ಫೈವ್ ಹಂಡ್ರೆಡ್ ಅಂತ. ಅದ್ರಲ್ಲೇ ನಮ್ಮ ದೇಶಕ್ಕೆ ಭಾಳ ದೊಡ್ಡ ಕೆಟ್ಟ ಪರಿಣಾಮ ಬೀಳ್ತೈತಿ. ಯಾಕಂತಂದ್ರೆ ಇದ್ರಲ್ಲೇ ನಮ್ಮ ಡಾಲರ್ ರಿಸರ್ವ್ಗಳು ಕಡಿಮೆ ಆಗ್ತಾವ. ಮತ್ತು ವೀಕ್ಷಕರೇ, ನಮ್ಗೆ ಯಾವ ವಸ್ತು ಸ್ವಸ್ಥನಾಗ ಸಿಗತ್ತಿತ್ತಲ್ಲ ರೀ ಚೀನಾದಿಂದ ಬೇರೆ ದೇಶಗಳಿಂದ, ಆದ ವೀಕ್ಷಕರಿಗೆ ನಾವು ತುಟ್ಟಿಲೆ ಅಮೇರಿಕಾ ಕಡೆಯಿಂದ ಬಾಯ್ ಮಾಡ್ಬೇಕಾಗ್ತೈತಿ. ಅನಾನ ಅದ್ರಲ್ಲೇ ನಮ್ಮ ದೇಶದ ಇನ್ಫ್ಲೇಷನ್ ಹೈ ಆಗೋ ಚಾನ್ಸಸ್ಸನ್ನು ಐತಿ. ಅನಾನ ಇದು ಒಂದು ಡೀಲ್ ನಮ್ಮ ಮತ್ತೆ ಸ್ಟಾಕ್ ಮಾರ್ಕೆಟ್ಗೆ ನೆಗೆಟಿವ್ ಪರಿಣಾಮ ಬೀಳತೈತಿ. ಮತ್ತು ವೀಕ್ಷಕರೇ, ಮೂರನೇ ಡೀಲ್ ಒಂದಾಗೈತಿ ಯು ಎಸ್ನಾಗ. ಅದೇನಂತಂದ್ರೆ F thirty five fighter jet ಇದು ಒಂದು ಡೀಲ್ ಆಗೈತಿ. ಎಫ್ ಥರ್ಟಿ ಫೈವ್ ಫೈಟರ್ ಜೆಟ್ಗಳನ್ನು ನಾವು ಇಂಡಿಯಾಗೆ ಕೊಡ್ತೇವಿ, ಇಂಡಿಯಾದವರ ಈ ಫೈಟರ್ ಜೆಟ್ಟನ್ನು ಬಾಯ್ ಮಾಡ್ಬೇಕಂತ ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆ ಕೊಟ್ಟಾರ. ಇದು ಯಾಕೆ ವೀಕ್ಷಕರೇ ನೆಗೆಟಿವ್ ಅಂತಂದ್ರೆ, ನಾವು ದೇಶ ನಿಮಗೆ ಗುರ್ತೈತಿ, ಮೇಡ್ ಇನ್ ಇಂಡಿಯಾ ಅನ್ನತ್ತೇವಿ. ಎಲ್ಲ ವೀಕ್ಷಕರೇ ಏರ್ಕ್ರಾಫ್ಟ್ ಡಿಫೆನ್ಸ್ ಇಕ್ವಿಪ್ಮೆಂಟ್ ನಮ್ಮ ದೇಶನಾಗ ನಾವು ರೆಡಿ ಮಾಡ್ಬೇಕಂತ ಗೋಲ್ ಐತಿ. ಬಟ್ ನಮಗೆ ಇದ್ರದ್ದು ಅವಶ್ಯಕತೆ ಇಲ್ಲ. ಬಟ್ ಡೊನಾಲ್ಡ್ ಟ್ರಂಪ್ ಅವರು ಅದನ್ನ ಮಾರಾಕ ಕುಂತಾರ. ಅನಾನ ಇದು ಒಂದು ದೊಡ್ಡ ನೆಗೆಟಿವ್ ಪಾಯಿಂಟ್ ಆದ್ರಿ. ಅನಾನ ಡಿಫೆನ್ಸ್ ಸೆಕ್ಟರ್ದು ಸ್ಟಾಕ್ಗಳು ನೋಡಿರ್ಬೋದು ಈಗ ಸದ್ಯನ ಬೀಳತ್ತವ. ಯಾಕಂತಂದ್ರೆ ಇದ್ರಲ್ಲೇನ ಅಡ್ವಾನ್ಸ್ ಲೆವೆಲ್ ಪ್ಲೇನ್ ಇದಾವ. ಈಗ ರಫೇಲ್ ಏನಿದಾವ ನಮ್ಮ ದೇಶನಾಗ ಅದಕ್ಕಿಂತನೂ ಅಡ್ವಾನ್ಸ್ ಇದಾವಂತ. ಬಟ್ ವೀಕ್ಷಕರೇ, ಇದು ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಯಾಕಂದ್ರೆ ನಾವು ಮೇಡ್ ಇನ್ ಇಂಡಿಯಾ ಅಂತೇವಿ, ಬಟ್ ಮತ್ತು ಇವು ಪ್ಲೇನ್ ಯು ಎಸ್ ದಿಂದ ಬಾಯ್ ಮಾಡತ್ತೀವಿ. ಅನಾನ ಇದು ಒಂದು ಕೆಟ್ಟ ಪರಿಣಾಮ ಬಿತ್ತು ನಮ್ಮ ಮಾರ್ಕೆಟ್ಗೆ. ಅನಾನ ವೀಕ್ಷಕರು, ಇವು ಮೂರು Reciprocal tariff ಆತ, ಮತ್ತು ಇದು ಮಿಷನ್ ಫೈವ್ ಹಂಡ್ರೆಡ್ ಅಂತ ಇದು ಫೈವ್ ಹಂಡ್ರೆಡ್ ಬಿಲಿಯನ್ ಡಾಲರ್ದ ಟ್ರೇಡ್ ಮಾಡೋರಿದ್ದೇವೆ ನಾವು ಯು ಎಸ್ ಕೂಡ ಎರಡು ಸಾವಿರದ ಮೂವತ್ತರ ತನಕ. ಅದು ಒಂದು ನೆಗೆಟಿವ್ ಪಾಯಿಂಟ್ ಆತ. ಮತ್ತೊಂದು ಏನಂತಂದ್ರೆ ಇದು F thirty five fighter jet ವಿಮಾನ ಸಂಬಂಧನೂ ವೀಕ್ಷಕರೇ ಇದು ಒಂದು ನಮಗೆ ಕೆಟ್ಟ ಪರಿಣಾಮ ಬಿತ್ತ ಸ್ಟಾಕ್ ಮಾರ್ಕೆಟ್ಗೆ. ಇವು ಮೇನ್ ವೀಕ್ಷಕರೇ ಪಾಯಿಂಟ್ಗಳಿದ್ದು. modi ಅವರು ಯು ಎಸ್ ಎಗೆ ಹೋಗೋಣ ಎಲ್ಲ ಚಲೋ ಆಗ್ತೈತೆ ಅನ್ಸಿತ್ತ, ಬಟ್ ವೀಕ್ಷಕರೇ ಎಲ್ಲ ಕೆಟ್ಟಾತ. ಆದ ಕಾರಣ ಮಾರ್ಕೆಟ್ ಈ ಥರ ಬೆಳತೈತೆ ಅಂತ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಚೀನಾದ ಮಾರ್ಕೆಟ್ ಮತ್ತು ಹಾಂಗ್ಕಾಂಗ್ ಮಾರ್ಕೆಟು ನೀವು ನೋಡ್ಬೋದ. ಚೀನಾದ ಮಾರ್ಕೆಟ್ ನೋಡ್ಬೋದ, ಆರ ತಿಂಗಳಿನಾಗ ಹದಿನಾರು ಪಾಯಿಂಟ್ ಮೂರು ಒಂದು ಪರ್ಸೆಂಟೇಜ್ ಏರೈತಿ. ಮತ್ತು ಹಾಂಗ್ಕಾಂಗ್ ಮಾರ್ಕೆಟು ನೋಡ್ಬೋದು ನೀವು, ಮೂವತ್ತೆರಡು ಪಾಯಿಂಟ್ ಎರಡು ಒಂದು ಪರ್ಸೆಂಟೇಜ್ ಆರು ತಿಂಗಳಿನಾಗನ ಏರೈತಿ. ಅನಾನ ವೀಕ್ಷಕರೇ, ಚೀನಾದ ಮಾರ್ಕೆಟ್ ಹಾಂಗ್ಕಾಂಗ್ ಮಾರ್ಕೆಟ್ ಇನ್ವೆಸ್ಟರ್ಸ್ಗೆ ಭಾಳ ಅಟ್ರಾಕ್ಟ್ ಮಾಡತೈತಿ. ಅನಾನ ಎಫ್ ಐ ಸೆಲ್ ಮಾಡಿ ಇವೆಲ್ಲ ಮಾರ್ಕೆಟ್ಗೆ ಹೋಗತ್ತಾರ. ಅದು ನಮ್ದ ಮಾರ್ಕೆಟ್ಗೆ ಕೆಟ್ಟ ಪರಿಣಾಮ ಬೀಳತೈತಿ. ಅಲ್ಲಿನೂ ಮಾರ್ಕೆಟ್ ಏನಾಗಿತ್ತು ಅಂತಂದ್ರೆ ವೀಕ್ಷಕರೇ, ರಿಟರ್ನ್ ಕೊಡುವಲಾಗಿದ್ದು, ಒಂದ್ ಕಡೆ ಕುಂತ್ ಬಿಟ್ಟಿದ್ದು. ಬಟ್ ಈಗ ಅವ ಏರಾಕ್ ಸ್ಟಾರ್ಟ್ ಆದು. ಅನಾನ ಇನ್ವೆಸ್ಟರ್ಸ್ ಇದು ಇಂಡಿಯಾದ ಮಾರ್ಕೆಟ್ ಭಾಳ ಏರೈತಿ, ಭಾಳ ಓವರ್ ವ್ಯಾಲ್ಯೂಡ್ ಆಗೈತಿ, ಅನಾನ ಇಲ್ಲಿಂದ ಎಕ್ಸಿಟ್ ತೊಗೊಂಡ್ ಇವು ಚೀನಾ ಮಾರ್ಕೆಟ್ ಹಾಂಗ್ಕಾಂಗ್ ಮಾರ್ಕೆಟ್ಗೆ ಹೋಗೋಣಂತನೂ ಅನ್ನತಾರ. ಅದು ಒಂದು ಕೆಟ್ಟ ಪರಿಣಾಮ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಬೀಳತೈತಿ. ಇದು ನಿಮ್ದ ತಲೆಗಿರ್ಲಿ ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇವ ಮೇನ್ ರೀಸನ್ಗಳಿದ್ದು ಅನಾನ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಸದ್ಯನ ಇಷ್ಟು ಬೀಳತೈತಿ. ಈ ವಿಡಿಯೋನಾಗ ನಿಮಗೆ ಡೀಟೇಲ್ದಾಗ ತಿಳಿದೈತಂತ ಅನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಡು ಲೈಕ್ ಮಾಡಿರಿ. ನಿಮಗೆ ಏನು ಅನಿಸ್ತೈತಿ ನಮ್ಮ stock market ಬಗ್ಗೆ ಅಂತಾನು ಕಮೆಂಟ್ ಸೆಕ್ಷನ್ನ ಹೇಳ್ರಿ. ಈ ವಿಡಿಯೋ ಚಲೋ ಅನ್ಸಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕಂಟೆಂಟ್ನ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.